ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟ ಪುನೀತ್ ರಾಜ್ಕುಮಾರ್ ನಮ್ಮೊಂದಿಗೆ ಇದ್ದಿದ್ರೆ ಇವತ್ತು ಐವತ್ತನೇ ವರ್ಷದ ಹುಟ್ಟುಹಬ್ಬ ಆಚರಿಸ್ಕೊಳ್ಬೇಕಿತ್ತು. ಆದರೆ ಭಗವಂತನ ಮೋಸದಾಟದಿಂದಾಗಿ ಅಪ್ಪು ಸರ್ ನಮ್ಮ ನಿಮ್ಮನ್ನೆಲ್ಲ ಬಿಟ್ಟು ಅಗಲಿದ್ರು. ಅಪ್ಪು ನಮ್ಮ ನಿಮ್ಮ ಜೊತೆ ದೈಹಿಕವಾಗಿ ಇಲ್ಲದೆ ಇರಬಹುದು, ಆದರೆ ಅವರು ತೋರಿಸ್ಕೊಟ್ಟು ಹೋದ ಹಾದಿ, ಸಮಾಜಕ್ಕೆ ಮಾಡಿದ ನಾನಾ ಒಳ್ಳೆ ಕೆಲಸಗಳು, ಜೀವನದಲ್ಲಿ ಹೇಗೆ ಆದರ್ಶಪ್ರಾಯರಾಗಿ ಬದುಕಬೇಕು ಅನ್ನೋದನ್ನ ತೋರಿಸಿದ ರೀತಿ, ಇದೆಲ್ಲವೂ ಕರುನಾಡು ಇರೋವರೆಗೂ ಚಿರಶಾಶ್ವತ. ಅಪ್ಪೂರನ್ನ ಕಂಡಂತ ನಾವೇ ನೀವೇ ಧನ್ಯರು ಬಿಡಿ. ನಮ್ಮ ಕಾಲದಲ್ಲಿ ಅಪ್ಪು ಇದ್ರಲ್ಲ ಅಂತ ಹೆಮ್ಮೆಯಿಂದ ಹೇಳ್ಕೋಬಹುದು. ಅಪ್ಪೂರನ್ನ ದೇವತಾ ಮನುಷ್ಯ ಅಂದ್ರೂ ಕಮ್ಮಿನೇ. ಯಾಕಂದ್ರೆ ಕಾಣದ ದೇವರು ಬೇಡಿದ್ದನ್ನ ಕೊಡೋದಕ್ಕೆ ಸ್ವಲ್ಪ ಟೈಮ್ ತಗೋತಾನೋ ಏನೋ. ಆದ್ರೆ ಕಣ್ಮುಂದೆ ಕಾಣ್ತಾ ಇದ್ದ ದೇವರು ತನ್ನನ್ನ ನಂಬಿ ಬಂದವರನ್ನ ಯಾವತ್ತೂ ಕೈ ಬಿಟ್ಟಿದ್ದಿಲ್ಲ. ಕಷ್ಟ ಅಂದವರಿಗೆ ಬರಿಗೈಯಲ್ಲಿ ವಾಪಸ್ ಕಳಿಸಿದ್ದಿಲ್ಲ. ಹೀಗಾಗಿಯೇ ರಾಜ್ಯದ ಮೂಲೆ ಮೂಲೆಯಲ್ಲೂ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳಿದ್ದಾರೆ. ಮಕ್ಕಳಿಂದ ಹಿಡಿದು ಹಣ್ಣು ಅಜ್ಜ ಅಜ್ಜಿವರೆಗೂ ಪುನೀತ್ರನ್ನ ಪ್ರೀತಿಸೋರಿದ್ದಾರೆ. ಇವರೆಲ್ಲರ ಪ್ರೀತಿ ಸಹಿಸೋದಕ್ಕೆ ಆಗದೆ ಆ ಭಗವಂತನೇ ಎಷ್ಟು ಬೇಗ ಕರ್ಕೊಂಡು ಹೋದ್ನೋ ಏನೋ. ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಬರ್ತ್ಡೇ, ಕನ್ನಡದ ಪಾಲಿಗೆ ಸ್ಪೆಷಲ್ ಡೇ. ಅಪ್ಪು ಅಭಿಮಾನಿಗಳಿಗಂತೂ ಇವತ್ತು ಹಬ್ಬದ ದಿನ. ಪುನೀತ್ ಅವರ ಕೋಟ್ಯಾಂತರ ಅಭಿಮಾನಿಗಳಲ್ಲಿ ಆಂಕರ್ anushree ಕೂಡ ಒಬ್ಬರು. ಬಹುಶಃ ಆಂಕರ್ anushree ಪುನೀತ್ರನ್ನ ಇಷ್ಟಪಟ್ಟಷ್ಟು ಮತ್ಯಾವ ನಟರನ್ನು ಒಬ್ಬ ಅಭಿಮಾನಿಯಾಗಿ ಇಷ್ಟು ಇಷ್ಟಪಟ್ಟಿದ್ದಿಲ್ಲ. ಇವತ್ತಿಗೂ ಕೂಡ ಅಪ್ಪು ಬಗ್ಗೆ ನಾಲ್ಕು ಮಾತನಾಡಿದ್ರೆ ಸಾಕು, ಕಣ್ಣಲ್ಲಿ ನೀರ್ ಬರುತ್ತೆ. ಪುನೀತ್ ಮೇಲೆ ಅಷ್ಟೊಂದು ಅಭಿಮಾನ ಹೊಂದಿದ್ರು. ಪುನೀತ್ ಅವರ ದೊಡ್ಡ ಫ್ಯಾನ್ ಆಗಿರೋ anushree ಅವರ ಬರ್ತ್ಡೇ ದಿನವೇ ಗುಡ್ ನ್ಯೂಸ್ ಒಂದನ್ನ ಕೊಡ್ತಿದ್ದಾರೆ. ಎಷ್ಟು ದಿನ ಜನ ಕೇಳ್ತಾ ಇದ್ದ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಸಜ್ಜಾಗಿದ್ದಾರೆ. anushree ಮದುವೆ ಯಾವಾಗ ಅಂತಿದ್ದವರಿಗೆಲ್ಲ ಉತ್ತರ ಸಿಗಲಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಪುನೀತ್ ಅವರ ಜನ್ಮದಿನ ಬಂತು ಅಂದ್ರೆ ಅಭಿಮಾನಿಗಳೇ ಸೇರ್ಕೊಂಡು ಅನ್ನದಾನ, ರಕ್ತದಾನ, ನೇತ್ರದಾನ ಸೇರಿದಂತೆ ಅನೇಕ ಬಗೆಯ ಸಮಾಜಮುಖಿ ಕಾರ್ಯಗಳನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಪುನೀತ್ ಅವರಿಗೆ ಜನ್ಮದಿನದ ಶುಭಾಶಯಗಳ ಸುರಿಮಳೆ ಆಗುತ್ತೆ. ಅಪ್ಪು ಅವರ ದೊಡ್ಡ ಅಭಿಮಾನಿಯಾಗಿರುವ ಆಂಕರ್ anushree ಸಹ ನಟ ಪುನೀತ್ ರಾಜ್ಕುಮಾರನ್ನ ಸ್ಮರಿಸದೇ ಇರೋ ದಿನಗಳಿಲ್ಲ. ಅಪ್ಪುರನ್ನೇ ಪ್ರೇರಣೆ ಮಾಡಿಕೊಂಡು ತಮ್ಮ ಬದುಕಿನ ಬಂಡಿ ಸಾಗಿಸ್ತಿದ್ದಾರೆ. ಇದೇ anushree ಕೆಲ ದಿನಗಳ ಹಿಂದೆ ಇಂಪಾರ್ಟೆಂಟ್ ವಿಷಯವೊಂದನ್ನ ಹಂಚ್ಕೊಂಡಿದ್ರು. ಪುನೀತ್ ರಾಜ್ಕುಮಾರ್ ಬರ್ತ್ಡೇ ಟೈಮ್ನಲ್ಲೇ ಒಂದು ಗುಡ್ ನ್ಯೂಸ್ ಕೊಡ್ತೀನಿ ಅಂತ ಸಣ್ಣದೊಂದು ಸುಳಿವು ಕೊಟ್ಟಿದ್ರು. anushree ಬಾಯಲ್ಲಿ ಇಂತಹದೊಂದು ಮಾತು ಬಂದ ದಿನದಿಂದಲೂ ಅಭಿಮಾನಿಗಳು ತಲೆಗೆ ಹುಳ ಬಿಟ್ಕೊಂಡಿದ್ರು. ಗುಡ್ ನ್ಯೂಸ್ ಕೊಡುವಂತಹದ್ದು ಏನಿರಬಹುದು? ಪುನೀತ್ ಬಗ್ಗೆ ಏನಾದರೂ ಸ್ಪೆಷಲ್ ವಿಡಿಯೋ ಮಾಡಿದ್ದಾರಾ? ಹೊಸ ಸಿನಿಮಾಗೆ ಏನಾದರೂ ಸೆಲೆಕ್ಟ್ ಆಗಿದ್ದಾರಾ? ಅಥವಾ ಹೊಸ ಪ್ರಾಜೆಕ್ಟ್ ಏನಾದರೂ ಶುರು ಮಾಡಿದ್ದಾರಾ ಅಂತ ಹತ್ತಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ರು. ಇದರಲ್ಲಿ ಮತ್ತೊಂದು ಪ್ರಮುಖ ವಿಷಯವನ್ನು ಚರ್ಚೆ ಮಾಡಿದ್ರು.
ಮೋಸ್ಟ್ಲಿ anushree ಮದುವೆ ಆಗ್ತಿರ್ಬೇಕು, ತಾವು ಮದುವೆ ಆಗೋ ಹುಡುಗನ ಬಗ್ಗೆ ಮಾಹಿತಿ ನೀಡ್ತಾರಿರಬೇಕು ಅಂತ ಹಲವರು ಕಮೆಂಟ್ ಮಾಡಿದ್ರು. ಆತ್ಮೀಯರೇ, anushree ಗುಡ್ ನ್ಯೂಸ್ ಕೊಡ್ತೀನಿ ಅಂದ ದಿನದಿಂದಲೂ ಹತ್ತಾರು ಸುದ್ದಿಗಳು ಹರಿದಾಡಿದ್ವು. ಆದ್ರೆ ಸ್ಟ್ರಾಂಗ್ ಆಗಿ ಕೇಳಿ ಬರ್ತಿರೋ ಸುದ್ದಿಯೊಂದೇ, ಅದು ಬೇರೇನೂ ಅಲ್ಲ, anushree ಅವರ ಮದುವೆ ಕಥೆ. ಅಪ್ಪು ಅವರ ಪರಮ ಅಭಿಮಾನಿಯಾಗಿರೋ anushree ಅಪ್ಪು ಜನ್ಮ ದಿನವೇ ತಮ್ಮ ಮದುವೆ ಬಗ್ಗೆ ಮಾಹಿತಿ ಹಂಚ್ಕೊಳ್ತಾರೆ ಅನ್ನೋ ದೊಡ್ಡ ಸುದ್ದಿಯಾಗಿದೆ. ಬಹುಶಃ ಇವತ್ತು ತಮ್ಮ ಪಾಲಿಗೆ ಬಂದಿರೋ ಗುಡ್ ನ್ಯೂಸ್ ಏನು ಅನ್ನೋದನ್ನ ರಿವೀಲ್ ಮಾಡೋ ಸಾಧ್ಯತೆ ಇದೆ. ಅಥವಾ ಇವತ್ತೇನಾದ್ರೂ ಯಾವುದೇ ವಿಷಯ ಹೇಳದೆ ಸೈಲೆಂಟ್ ಆದ್ರೆ ಖಂಡಿತ ಇನ್ನೊಂದೆರಡು ಮೂರು ದಿನದಲ್ಲಿ ಹೊಸ ಸುದ್ದಿ ಕೊಡೋದು ಖಾಯಂ. ಆತ್ಮೀಯರೇ, ಅಪ್ಪು ಕೂಡ anushree ಮದುವೆ ಬಗ್ಗೆ ಕೇಳಿದ್ರು. anushree ಅವರೇ ಯಾವಾಗ ಮದುವೆ ಆಗ್ತೀರಾ ಅಂತ ಅಷ್ಟೊಂದು ಆತ್ಮೀಯತೆ ಬೆಳೆಸ್ಕೊಂಡಿದ್ರು ಇವರ ಜೊತೆ. ಈಗಾಗಲೇ anushree ಜೊತೆ ಹತ್ತಾರು ಹೆಸರು ಕೇಳಿ ಬಂದಿದ್ವು. ಅದರಲ್ಲೂ ತಲೆಬುಡ ಇಲ್ಲದವರು ಯಾರ್ಯಾರದ್ದೋ ಹೆಸರನ್ನ ಗಂಟು ಹಾಕಿದ್ರು. ಕೊನೆ ಕೊನೆಗೆ ವಿಜಯ್ ರಾಘವೇಂದ್ರರನ್ನು ಬಿಡದೆ ವಿಜಿ ಬಾಳಲ್ಲಿ anushree ಬರ್ತಿದ್ದಾರೆ ಅಂತಾನೂ ಸುದ್ದಿ ಮಾಡಿದ್ರು. ಆದ್ರೆ ಇದ್ಯಾವುದಕ್ಕೂ anushree ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ತಾವೇನು ತಮ್ಮ ಕೆಲಸ ಏನು ಅನ್ನೋದ್ರ ಕಡೆ ಮಾತ್ರ ತಲೆ ಕೆಡ್ಸ್ಕೊಂಡಿದ್ರು. ಮೊನ್ನೆ ಮೊನ್ನೆಯಷ್ಟೇ ನಟ ಮತ್ತು ಕರಾವಳಿ ಮೂಲದ ರಾಜ್ ಬಿ ಶೆಟ್ಟಿ ಕುಂಭಮೇಳಕ್ಕೆ ಹೋಗಿದ್ರು. ಇವರ ಜೊತೆ anushree ಕೂಡ ಹೋಗಿದ್ರು. ಇಬ್ರು ಒಟ್ಟಿಗೆ ಕುಂಭಮೇಳಕ್ಕೆ ಹೋಗಿ ಪವಿತ್ರ ಸ್ನಾನ ಮಾಡಿದ್ರಿಂದ ಆಗಲೂ ಹತ್ತಾರು ಸುದ್ದಿ ಹರಿದಾಡಿದ್ವು. ಇಬ್ರು ಒಟ್ಟಿಗೆ ಹೋಗಿ ಪವಿತ್ರ ಸ್ನಾನ ಮಾಡಿದ್ದಾರೆ, ಜೀವನದಲ್ಲೂ ಒಂದಾಗ್ತಾರಾ ಅಂತ ಸುದ್ದಿ ಹಬ್ಸಿದ್ರು. ಆಗಲೂ anushree ಯಾವುದೇ ರಿಯಾಕ್ಷನ್ ಕೊಟ್ಟಿರ್ಲಿಲ್ಲ. ಆದ್ರೀಗ ಇದಕ್ಕೆಲ್ಲ ಉತ್ತರ ಕೊಡೋ ಟೈಮ್ ಬಂದಿದೆ. ಮೂಲಗಳ ಮಾಹಿತಿ ಪ್ರಕಾರ anushree ತಮ್ಮ ಮದುವೆ ವಿಷಯದ ಬಗ್ಗೆ ಮಾಹಿತಿ ನೀಡಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನೋಡೋಣ anushree ಯಾವ ವಿಷಯದ ಬಗ್ಗೆ ಗುಡ್ ನ್ಯೂಸ್ ಕೊಡ್ತಾರೆ ಅಂತ. ಆತ್ಮೀಯರೇ, ನಟಿ anushree ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.